ನಿಮ್ಮನೆ ಏನಾದ್ರು ಪ್ರೀಮಿಯಂ ಆಗಿ ಕಾಣಿಸ್ಬೇಕು ಅಂದ್ರೆ ನೀವು ರೂಮ್ ಡೋರ್ ಹೈಟ್ ನ ಜಾಸ್ತಿ ಮಾಡ್ಕೊಬೇಕಾಗುತ್ತೆ. ಸೊ ಅದ್ರಲ್ಲಿ ಏನ್ ಸಮಸ್ಯೆ ಬರುತ್ತೆ ಅಂದ್ರೆ, ನಾರ್ಮಲ್ ಆಗಿ ಹೈಟ್ ಜಾಸ್ತಿ ಆದಷ್ಟು ವೆಯ್ಟ್ ಜಾಸ್ತಿ ಆಗುತ್ತೆ. ವೆಯ್ಟ್ ಇನ್ಕ್ರೀಸ್ ಆದ್ರೆ ನಿಮ್ಗೆ ಡೋರ್ ಎಲ್ಲ ಬೆಂಡ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನ ಎಲಿಮಿನೇಟ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಸೊ ನಾವು ನಾರ್ಮಲ್ ಆಗಿ ಈ ಡೋರ್ ನ ಏನ್ ಮಾಡಿದೀವಿ ಅಂದ್ರೆ, ಆರ್ ಇಂಚ್ ಪೈನ್ವುಡ್ ಫ್ರೇಮ್ ಮಾಡ್ಕೊಂಡಿದೀವಿ ನಾಲ್ಕು ಸೈಡ್ ಇಂದ. ಸೊ ಸೆಂಟ್ರಲ್ ಒಂದೊಂದು ಫ್ರೇಮ್ ಗಳನ್ನ ಕೊಟ್ಟಿದೀವಿ. ಸೊ ಎರಡು ಸೈಡ್ ಇಂದಾನು ನೈನ್ ಎಂ ಎಂ ಪ್ಲೈವುಡ್ ನ ಕವರ್ ಮಾಡಿದೀವಿ. ಸೊ ಈ ಕಡೆಯಿಂದ ಬಿಲ್ಡಿಂಗ್ ನ ಕ್ಲೋಸ್ ಮಾಡಿ. ಸೊ ಇದ್ರಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ, ನಮ್ಗೆ ಕಂಪ್ಲೀಟ್ ಹೈಟ್ ಜಾಸ್ತಿ ಆಗುತ್ತೆ, ಅದಾದ್ಮೇಲೆ ವೆಯ್ಟ್ ಕಡಿಮೆ ಆಗುತ್ತೆ. ಸೊ ನೀವು ವೇರಿಯಸ್ ಡಿಸೈನ್ಸ್ ನ ಇದರಲ್ಲಿ ಟ್ರೈ ಮಾಡ್ಬೋದು. ಮೇಲೆ ವಿನೀರ್ ಹಾಕೊಬಹುದು, ಇಲ್ಲ ಎಂ ಡಿ ಎಫ್ ಹಾಕಿ ಸಿ ಎನ್ ಸಿ ಕಟಿಂಗ್ ಮಾಡಿ ಡೈರೆಕ್ಟ್ ಪಿ ಯು ಕೋಟ್ ಮಾಡ್ಕೊಬಹುದು, ಇಲ್ಲ ಡಿಕೋ ಡಿಕೋ ಮಾಡ್ಕೊಬಹುದು. ಸೊ ಇಲ್ಲ ಅಂದ್ರೆ ನನ್ಗೆ ಏನು ಬೇಡ ಅಂದ್ರೆ, ನನ್ಗೆ ಅಮೌಂಟ್ ಬಜೆಟ್ ಅಲ್ಲಿ ಮುಗಿಬೇಕು ಅಂದ್ರೆ ಡೈರೆಕ್ಟ್ ಲ್ಯಾಮಿನೇಟ್ ಹಾಕೊಬಹುದು. ಸೊ ಇದಕ್ಕೆ.